Aesthetic ಆಸನಕ್ಕೆ ಸುಸ್ವಾಗತ. ಇಂದು ನಾವು ಪಶ್ಚಿಮೋತ್ತಾನಾಸನವನ್ನು ಕಲಿಯುತ್ತಿದ್ದೇವೆ. ಪಶ್ಚಿಮೋತ್ತಾನಾಸನ ಮುಂದಕ್ಕೆ ಬಾಗಿ ಕುಳಿತುಕೊಳ್ಳುವುದು. ನೆಲದ ಮೇಲೆ ಬಾಗಿ ಕುಳಿತುಕೊಳ್ಳಿ ಮತ್ತು ನಿಮ್ಮ ಕಾಲುಗಳನ್ನು ನೇರವಾಗಿ ಮುಂದೆ ಇಡಿ. ಆಳವಾದ ಉಸಿರೆಳೆದು ಕೈಗಳನ್ನು ಮೇಲಕ್ಕೆತ್ತಿ. ಉಸಿರೆಳೆದ ನಂತರ ನಿಮ್ಮ ಮುಮ್ಮೇಲೆ ಬಾಗಿಕೊಂಡು ಕಾಲುಗಳನ್ನು ಮುಟ್ಟಲು ಪ್ರಯತ್ನಿಸಿ. ಬೆನ್ನನ್ನು ನೇರವಾಗಿಟ್ಟುಕೊಳ್ಳಿ. ಕೆಲವು ಉಸಿರಾಟಗಳವರೆಗೆ ಈ ಸ್ಥಾನದಲ್ಲಿ ಇರಲು ಪ್ರಯತ್ನಿಸಿ. ನಂತರ ಉಸಿರೆಳೆಯುವಾಗ ಮೇಲಕ್ಕೆ ಬನ್ನಿ. ಲಾಭಗಳು: ಈ ಆಸನವು ಕಸಿಯನ್ನ ಸೂಗುವುದು, ಜೀರ್ಣಕ್ರಿಯೆಯನ್ನು ಸುಧಾರಿಸುವುದು ಮತ್ತು ಮನಸ್ಸನ್ನು ಶಾಂತಗೊಳಿಸುತ್ತದೆ. ದಯವಿಟ್ಟು ಚಂದಾದಾರರಾಗಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Aesthetic ಆಸನಕ್ಕೆ ಸುಸ್ವಾಗತ. ಇಂದು ನಾವು ಪಶ್ಚಿಮೋತ್ತಾನಾಸನವನ್ನು ಕಲಿಯುತ್ತಿದ್ದೇವೆ. ಪಶ್ಚಿಮೋತ್ತಾನಾಸನ ಮುಂದಕ್ಕೆ ಬಾಗಿ ಕುಳಿತುಕೊಳ್ಳುವುದು. ನೆಲದ ಮೇಲೆ ಬಾಗಿ ಕುಳಿತುಕೊಳ್ಳಿ ಮತ್ತು ನಿಮ್ಮ ಕಾಲುಗಳನ್ನು ನೇರವಾಗಿ ಮುಂದೆ ಇಡಿ. ಆಳವಾದ ಉಸಿರೆಳೆದು ಕೈಗಳನ್ನು ಮೇಲಕ್ಕೆತ್ತಿ. ಉಸಿರೆಳೆದ ನಂತರ ನಿಮ್ಮ ಮುಮ್ಮೇಲೆ ಬಾಗಿಕೊಂಡು ಕಾಲುಗಳನ್ನು ಮುಟ್ಟಲು ಪ್ರಯತ್ನಿಸಿ. ಬೆನ್ನನ್ನು ನೇರವಾಗಿಟ್ಟುಕೊಳ್ಳಿ. ಕೆಲವು ಉಸಿರಾಟಗಳವರೆಗೆ.